ಆಡಿಯೋ ರೈಟ್ಸ್ ಬಿಟ್ಟು ಬೇರೆ ಯಾವುದೂ ಕೊಟ್ಟಿಲ್ಲ. ನಾನು ಹೇಳಿದ್ನಲ್ಲ, ನಮ್ಮ ದಿನಕರ್ ಹೇಳ್ದಂಗೆ ನಿಮ್ಗೆ ಭಯಂಕರ ಒಂಥರ ಒಂದೊಂದ್ಸರಿ ತುಂಬ ದುರಂಕಾರ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಹಿಂಗೆ ಆಗಬೇಕು ಹಾಗೆ ಆಗಬೇಕು ಅಂತ ಅನ್ಕೊಳ್ತೀರಿ ಅಂತ. ನಾನು ಹಿಂಗೆ ಆಗಬೇಕು ಹಾಗೆ ಆಗಬೇಕು ಅಂದರೆ ಏನೂ ಆಗಕ್ಕೆ ಆಗ್ತಿದ್ದಿಲ್ಲ, ಹಂಗಿದ್ರೇ ಕರೆಕ್ಟ್ ಆಗಿದ್ದೀನಿ ಅನ್ಸುತ್ತೆ. ಯಾಕೆಂದರೆ ಈ TV rights OTT ಎಲ್ಲ ಕೇಳಿದ್ರಲ್ಲಣ್ಣ, ಫೋನ್ ಬಂದಿದೆ, ಯಾರಿಗೂ ಫೋನ್ ಬರಲ್ಲ ಅಂತ ನನಗೆ ಫೋನ್ ಬಂದಿದೆ. ಅದು ಎಲ್ಲಿ ಅಂದರೆ ನಾನು ಏನು ಖರ್ಚು ಮಾಡಿರ್ತೀನಲ್ಲ ಅದಕ್ಕೆ 20%ಗೂ ವ್ಯಾಲ್ಯೂ ಇಲ್ದಿರೋ ಅಂತ ಬಂದರೆ ನಾನು ಏನು ಮಾಡಬೇಕು? ನಂದು ಒಂದೇ ನಿರ್ಧಾರ, ಬಂದರೆ ಕೋಟಿಗಟ್ಟಲೆ ಬರಬೇಕು. ಸಿನಿಮಾ ಮಾಡಿರೋದು ಬಡ್ಡಿ ವ್ಯವಹಾರ ಅಲ್ಲ, 100 ರೂಪಾಯಿಗೆ 10 ರೂಪಾಯಿ ಬರಲಿ ಅಂತಲ್ಲ, ಬಂದರೆ ಕೋಟಿನೇ ಬರಬೇಕು, ಹೋದರೆ ಕೋಟಿನೇ ಹೋಗ್ಬೇಕು. ಯಾಕೆಂದರೆ ಅದು ಯಾವುದೋ ಒಂದು 30 ಲಕ್ಷ 20 ಲಕ್ಷ ಬಂದು ನನ್ನೇನು ದೊಡ್ಡ ಬದಲಾವಣೆ ಮಾಡಲ್ಲ. ಸಾಲಗಾರರಲ್ಲಿ ಒಂದು ತಿಂಗಳು ನನ್ನ ಒಂಚೂರು ತಲುಪಿಸಿ ಕಡಿಮೆ ಮಾಡೋದು ಬಿಟ್ಟರೆ ಇನ್ನೇನು ವರ್ಷಗಟ್ಟಲೆ ಸಾಲಗಾರನಿಂದೇನು ಕಡಿಮೆ ಮಾಡಲ್ಲ. ಹಾಗಾಗಿ ಅದನ್ನು ಕೇಳಿದ್ದು ಹೌದು, ದೊಡ್ಡ ಒಂದು ಝೀ ಮತ್ತು ಆ ಥರದ್ದೊಂದು ಸಂಸ್ಥೆಯಿಂದ ಯಾರೆಲ್ಲ ಫೋನ್ ಮಾಡಿದ್ರು, ನೇರವಾಗಲ್ಲ. ಆಮೇಲೆ ಬಾಂಬೆಯಿಂದ ಫೋನ್ ಮಾಡಿದರು, ಏ ಸಿನಿಮಾ ಭಾರಿ ಸದ್ದು ಮಾಡ್ತಿದ್ದೀ ಅಂತಲ್ರಿ, ಖಂಡಿತವಾಗೂ ನಿಮ್ಮದು ತಗೊಳ್ತಿದ್ದೀವಿ, ಎಷ್ಟೇ ತಗೊಳ್ತಿದ್ದೀವಿ. ಇನ್ನೊಂದು ರೇಟು ಎಲ್ಲಿಗೆ ಅಂತ ಬಂದರೆ ಅದನ್ನು ಕರೆಕ್ಟಾಗಿ ನಾವು ನೀವು ಎಲ್ಲ ಒಂದು 2 ಪಾರ್ಟಿ ಮಾಡಿದರೆ ಡಮಾರ್ ಅಷ್ಟೇ ಇವ್ರದ್ದು ರೇಟು. ಅಣ್ಣ ನೋಡಿದ್ದಾರೆ, ನಮ್ಮ ಪ್ರಮೋದ್ ಮರುವಂತೆಯವ್ರು ನೋಡಿದ್ದಾರೆ. ಅಣ್ಣ ಬೇರೆಯವ್ರು ನೋಡಿ ಹೇಳೋದಕ್ಕಿಂತನೂ ನಾನೇ ಹೇಳಿದ್ನಲ್ಲ, ನಾನು ಚೆನ್ನಾಗಿಲ್ಲ ಅಂದರೆ ನಾನು ಇಲ್ಲೇ ಹೇಳ್ಬಿಡ್ತಿದ್ದೆ, ನನಗೆ ಒಂದು ಸಮಾಧಾನ ಆಗೋಗಿದೆ. ನಾನು ಹೇಳಿದ್ನಲ್ಲ, ಸಿನಿಮಾ ದೊಡ್ಡ ಸಕ್ಸಸ್ ಆದರೂ ಕೂಡ ನಮ್ಮ ಟೀಮಿಗೆ ಹೇಳಿದ್ದೀನಿ, ಎಲ್ಲರಿಗೂ ಆ ಕ್ರೆಡಿಟ್ ಹೋಗುತ್ತೆ. ಸೋಲ್ ಆಯಿತಾ, 85% ಸೋಲ್ ನಾನೇ ಒಪ್ಕೊಳ್ತೀನಿ. ಯಾಕೆ ಅಂತಂದರೆ ನಾನು ಕೂಡ ಸುಮಾರಷ್ಟು ನಿರ್ಧಾರ ಮಾಡಿದ್ದೀನಿ, ಇದನ್ನು ಯಾರೂ ಕೂಡ ಹೇಳಲ್ಲ ಅಂದ್ಕೊಳ್ತೀನಿ, ಇವತ್ತೇ ನಾನು ಹೇಳೋಗ್ತಾ ಇದ್ದೀನಿ. ಸಿನಿಮಾ ಖಂಡಿತವಾಗೂ ಚೆನ್ನಾಗಾಗಿದೆ ಅಣ್ಣ, ಖಂಡಿತವಾಗೂ ಚೆನ್ನಾಗಿ. ನೀವು ಹೇಗೆ ಅಂತಂದರೆ ಒಂದು ಸೂಕ್ಷ್ಮ ಕೆತ್ತನೆ, ನೀವು ಖಂಡಿತವಾಗೂ ಸಿನಿಮಾ ಚೆನ್ನಾಗಾದರೆ ಎಲ್ಲರಿಗೂ ಕೂಡ. ಹಾಗಂತ ತುಂಬ ಕಮರ್ಷಿಯಲ್ ಸಿನಿಮಾ. ಇನ್ನು ಕೆಲವ್ರು ಅಂದ್ಕೊಂಡಿದ್ದಾರೆ, ಅದು ನಿಮ್ಮ ಪಾಯಿಂಟಿಗೆ ಹೇಳ್ಬಿಟ್ಟು kerebete ಸಿನಿಮಾ ಅಂತ ಅಂದ್ಕೊಳ್ಳಿ, ಬರೀ ಮಲೆನಾಡು ರೀಜನ್ನು ಮಲೆನಾಡು ಅಲ್ಲ ಅಣ್ಣ, ಮಲೆನಾಡಲ್ಲಿ ನಡೆಯುವಂಥ ಘಟನೆ ಅಲ್ಲ, ಘಟನೆಯನ್ನು ನಾವು ಆ ಭಾಷೆಯನ್ನು ಇಟ್ಕೊಂಡು ಎಲ್ಲರಿಗೂ ಇದು ಕೂಡ ಸಂಬಂಧ ಇರುವಂತಹ ಕತೆ. ನೀವೇನಂತಂದರೆ ಯಾವುದೋ ಒಂದು ಊರಲ್ಲಿ, ನಮ್ಮ ಶಿವಮೊಗ್ಗದಲ್ಲಿ ಏನಾದ್ರು ಒಂದು ಘಟನೆ ಆದರೆ ಇಡೀ ಕರ್ನಾಟಕಕ್ಕೆ ಹೆಂಗೆ ಬಿತ್ತರಿಸ್ತೀರೋ ಅದೇ ಥರ ನಮ್ಮ ಸಿನಿಮಾದ ಕತೆ ಅಲ್ಲಿ ಶುರುವಾಗುತ್ತೆ, ಅಲ್ಲಿ ನಡೆಯುತ್ತೆ. ಅದು ಎಲ್ಲರ ಮನಸ್ಸು, ಎಲ್ಲರ ಭಾವನೆ, ಎಲ್ಲರ ಹೋರಾಟ, ಕಿಚ್ಚು, ಆಸೆ, ಆಕಾಂಕ್ಷೆ ಪ್ರತಿಯೊಬ್ಬ ವ್ಯಕ್ತಿಲಿ ಇರುತ್ತಲ್ಲ, ಅದೆಲ್ಲದೂ ಕೂಡ ಆ ಸಿನಿಮಾದಲ್ಲಿದೆ. ಹಾಗಾಗಿ kerebete kerebete ಅಂದ್ಕೂಡಲೇ ಮಲೆನಾಡು ಭಾಗದವ್ರಿಗೆ ಮಾತ್ರ ಅಂತ ಅಲ್ವೇ ಅಲ್ಲ, kerebete ನಡೆಯೋದು ಮಲೆನಾಡು ಭಾಗದಲ್ಲಿ. ಆದರೆ ಒಬ್ಬ ವ್ಯಕ್ತಿಯಲ್ಲಿರುವಂತಹ ಹೋರಾಟ, ಕಿಚ್ಚು, ಧೈರ್ಯ, ಏನೋ ಒಂದು ಮಾಡಬೇಕು ಅನ್ನೋದು, ಅಥವಾ ಆ ಬಡತನ, ಅಥವಾ ಅಲ್ಲಿರುವಂಥ ಪಾತ್ರಗಳು ಎಲ್ಲರಲ್ಲೂ ಇರುವಂಥದ್ದು, ಎಲ್ಲರಿಗೂ ಕನೆಕ್ಟ್ ಆಗುವಂಥದ್ದು. ಹಾಗಾಗಿ ಎಲ್ಲ ಕಡೆಯೂ ಸಲ್ಲುವಂಥ ಸಿನಿಮಾ. ನೀವು ನಂಬಲ್ಲ, ನಮ್ಮದು ಟ್ಯಾಬ್ಲೋ ಗಾಡಿ ಎಲ್ಲ ರಾಜ್ಯದ ಎಲ್ಲ ಕಡೆಗೂ ಓಡಾಡ್ತಿದೆ. ನಮ್ಮ ಮಲೆನಾಡು ಭಾಗದಕ್ಕಿಂತ ರಾಯಚೂರು ಆ ಭಾಗದಲ್ಲೇ ನಮ್ಮ ಹುಡುಗರು ಹೋಗ್ದಾಗ ಫೋನ್ ಮಾಡ್ತಾರೆ, ಏನು ನಮ್ಮ ಸಿನಿಮಾದ ಡೈಲಾಗ್ ಇದೆಯಲ್ಲ, ನಾಚಿಗೆ ಎಲ್ಲಿ ಸಿಗ್ತೈತೆ ಹುಡ್ಕೊಂಬರಂ ಬಾ ಅನ್ನೋದಲ್ಲ. ತುಂಬ ಇಷ್ಟಪಟ್ಟು ಆ ಕಡೆಯವರೇ ತುಂಬ ಆ ಸಿನಿಮಾನ ಕಾಯ್ತಾ ಇದ್ದೀವಿ ಅಣ್ಣ, ಈ ಸಿನಿಮಾ ನೋಡಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಅರ್ಥ ಅದು ಎಲ್ಲರಿಗೂ ಕನೆಕ್ಟ್ ಆಗಿದೆ ಅನ್ನೋ ಒಂದು ಖುಷಿ.
ನಿಮ್ಮ Zee Kannada News ಚಾನೆಲ್ ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.